Hi hello guys, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದೀವಿ. ವ್ಲಾಗ್ ಇವಾಗ ನಾನು ಮಗ ganavivijay ಒಂದೊಂದು ಲೈಕ್ ಮಾಡಿ, ನಾವು ಫುಲ್ ನೋಡಿ ಸ್ಕಿಪ್ ಮಾಡಿದ್ರೆ. ಹಾಯ್ ಮಾಡು ಖುಷಿ.
ಇಲ್ಲಿ
ಅಲ್ಲಿ
ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ತರಕಾರಿ ಮತ್ತು ಒಂಚೂರು ರೇಷನ್ ಖಾಲಿ ಆಗಿತ್ತು, ತಗೊಂಬರೋಣ ಅಂತ. ನಮ್ದು ಇವನ್ನ ಬಿಟ್ಬಿಟ್ಟು ನಟರಾಜ ಸರ್ವಿಸ್ ಗಾಡಿಗೆ ಎತ್ಕೊಂಬಂದಳು.
ಹೆಂಗೆ ಏನೋ
ನಾನು ಎತ್ಕೊಂಡೆ ಕರೆಸ್ಕೊಂಡು ಹೋಗೋದು. ಜೋಳಿಗೆ ಮಡಿಕೊಂಬಂದವಳು.
ಅಯ್ಯೋ
ನಮ್ಮ ಖುಷಿ ನೋಡಿ ಖುಷಿಯಾಗ್ಬಿಡ್ತು. ಮೇಲ್ಗಡೆ ಅವನು ಕಾಣಿಸ್ತಾನಲ್ಲ ಇಲ್ಲಿ ಹಿಂಗೆ, ಪಾಪ ಬಾ ಬಾ ಅಂತ ಕರೀತಾನೆ. ಓ ಸಣ್ಣಾಗಿದ್ದೀನಿ ಅಂತ ನೋಡಿ ತೂಕ ಹಾಕ್ತೀವಿ ಇವತ್ತುವೆ. 3 ಕೆಜಿ ಸಣ್ಣಾಗಿರೋದೇ ಹೆಚ್ಚು ನೀನು ನಡಿ.
ಇದು ಜಾಸ್ತಿ ಆಗ್ಬಿಟ್ಟಿದೆ ಇವಾಗ. ಪನ್ನೀರ್ ರೋಲ್ ತಿಂದೆ
ಅವತ್ತು ಒಂದೇ ಒಂದಿನ ತಿಂದರೆ ಏನಾಗಲ್ಲ ನಡಿ.
ನೋಡೋಣ ಬನ್ನಿ.
ಪರ್ಸೆ ತರಲಿಲ್ಲ, ತಂದಿದ್ದೀನಿ, ಕಾಯಿನ ತರಲಿಲ್ಲ. ಪರ್ಸ್ ಐತೆ, ಕಾಯಿನ ಐತೆ.
ಕಾಯಿ ಇಲ್ಲ ಬಿಡಿ, ಮನೇಲಿ ಎಲ್ಲ ಗೋಲ್ಕು ಹಾಕಿದ್ದೀನಿ.
ನಾಯಿ ನೋಡೋದು ಬೂವ ಅನ್ನೋದು. ನಾಯಿ ಕಂಡ್ರೆ ಅಷ್ಟಿಷ್ಟ. ಹ್ಞೂ ಆಯ್ತು ಬೂವ. ಖುಷಿ ಬೂವ ನೋಡ್ದ? ಅಲ್ಲಿ ಬೂವ ತೋರ್ಸೆ ಬೂವನ.
ಎಷ್ಟಾಯ್ತು ಹೇಳಿ? ಒಂದು ನಾನಾ? ಹಾ
73.2. ಸೊ ಫೈನಲಿ ಹೋಗ್ಬಿಟ್ಟು ಬಂದು ಸುಸ್ತಾಗೋಯ್ತು ನಮ್ಮ ನವಿ. ನಡ್ಕೊಂಡು ಹೋಗಿ ಕರ್ಕೊಂಬಂದಲ್ಲ.
ಹ್ಞೂ ಗೈಸ್,
ಸೊ ಮನೆಗೆ ಬಂದ ತಕ್ಷಣ ನಮ್ಮ ನವಿ ಅವರೆಲ್ಲ ತರಕಾರಿನೆಲ್ಲ ಎತ್ತಿಕ್ಕಿ ತರಕಾರಿ ಸಾಂಬಾರು ಮಾಡ್ತೀವಿ ಅಂತ ಮಾಡ್ತಾಯಿದ್ದಾರೆ. ಏನ್ರಿ ನಾವು ಹೇಳ್ತೀರಲ್ಲ ಅವಲೇ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ?
ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಸೆಲ್ಫಿ ತಕೊಂಡು ಫಾಲೋ
ಸಬ್ಸ್ಕ್ರೈಬರ್ ಅಲ್ಲ ಅವರು, ಫಾಲೋವರ್ಸ್, ಫೇಸ್ಬುಕ್ ಫಾಲೋವರ್ಸ್ ಅವರು. ಫೇಸ್ಬುಕ್ ವೀಡಿಯೋಸ್ ಗೈಸ್, ನಮ್ಮ ವೀಡಿಯೋಸ್ ಆಲ್ಮೋಸ್ಟ್ ಒಂದು 10-10 ಲಕ್ಷ ಜನಕ್ಕೆ ರೀಚ್ ಆಗಿದೆ. ಆಲ್ಮೋಸ್ಟ್ 10 ಲಕ್ಷ ಏನು, ಇನ್ಸ್ಟಾಗ್ರಾಮಲ್ಲಿ 40 ಲಕ್ಷ ತನಕನೂ ರೀಚ್ ಆಗಿದೆ. ಅದರಿಂದ ತುಂಬ ಜನ ನೋಡಿರ್ತಾರೆ. ಕೆಲವೊಬ್ರು ಮಾತಾಡ್ಸೋಕ್ಕೆ ಇಷ್ಟಪಡಲ್ಲ, ಒಬ್ಬೊಬ್ಬರು ಮಾತಾಡಿಸಿ ಫೋಟೋ ಗೀಟೋ ಎಲ್ಲ ತೆಗೆಸ್ಕೊತಾರೆ. ಸೊ ನಮ್ಮ ನವಿಗೆ ಖುಷಿಯಾಗೋಯ್ತು. ಅವ್ರ ಜೊತೇಲಿ ಇರಲಿಲ್ಲ, ಅವ್ರ ಜೊತೇಲಿ ಇದ್ದೀರ ಅವ್ರಿಗೂ
ಇನ್ನೊಂದು ದೂರ ಇದ್ದೆ ಹೋಗಿ ನೀವು ಕಾಯ್ತೊಳಗೆ ಸುಸ್ತಾಗ್ಬಿಟ್ಟಿತ್ತು ಓಡಾಡಿ ಓಡಾಡಿ ಓಡಾಡಿ.
ತೂಕ ಮಾಡ್ತಿದ್ರಲ್ಲ, ಅಲ್ಲಿ ನಿಂತಿದ್ರು. ನಾನು ಹೋಗ್ಬಿಟ್ಟು ತೆಂಗಿನಕಾಯಿ ತಗೋತಿದ್ದೆ. ಅಷ್ಟೊತ್ತಿಗೆ ಅವ್ರು ಬಂದು ಮಾತಾಡ್ಸಿದ್ರು. ಆಟೋದಲ್ಲಿ ಹೋಗ್ತಿದ್ರಂತೆ, ಅವ್ರು ಬಂದು ಮಾತಾಡಿಸ್ಬಿಟ್ಟು ನಮ್ಮದೊಂದು ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಓಕೆ ಮಾಡಕ್ಕೆ ಕೊಡೋಣ ಅಂದ. ಅವರು ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ ಅಂತ ಅವ್ರದ್ದು. ನೋಡಿ ಇಲ್ಲಿದೆ ಕಾರ್ಡು. ನಿಮ್ಗೆ ಯಾರಿಗಾರ ಕ್ಯಾಟ್ರಿಂಗ್ ಬೇಕು ಅಂದರೆ.
ಅದಕ್ಕಿಂತ ಹೆಚ್ಚಾಗಿ ಒಂದು ಫಾಲೋವರ್ಸ್ ಅದಕ್ಕಿಂತ ಮೊದಲು ಅವ್ರೇನೋ ಸೆಲ್ಫಿ ತಕೊಂಡು ನಿಮ್ಮ ಮಾತಾಡ್ಸಿ ವಿಡಿಯೋ ಮಾಡಿ ಏನೇನೋ ಮಾತಾಡ್ಸಿರು, ಬೆನ್ನೆಲ್ಲ ತೊಡ್ಕೊಂಡು ಒಳ್ಳೆ ದೊಡ್ಡೋರು ಅವರು, ತುಂಬಾ ವಯಸ್ಸಾಗಿರೋರು, ಅಂದ್ರೆ ತುಂಬಾ ವಯಸ್ಸೇನಲ್ಲ, ಮೀಡಿಯಂ ವಯಸ್ಸು ತರ ಅವ್ರೆ. ಬೆನ್ನೆಲ್ಲ ತಡ್ಕೊಂಡು ಒಂಥರ ಏನ್ ಹಿಂಗೆ ರಿಲೇಷನ್ ಅವ್ರ ಅಂತ ಅನ್ಸ್ಬಿಡ್ತು ನನಗೆ ಒಂದ್ ಕ್ಷಣಕ್ಕೆ. ಅಂದ್ರೆ ರಿಲೇಷನ್ ಅಷ್ಟು ಕ್ಲೋಸ್ ಆಗಿ ಮಾತಾಡ್ಸ್ತಾರೆ, ಫಾಲೋವರ್ಸ್ ಯಾರು ನಮ್ಗೆ ಅಷ್ಟು ಕ್ಲೋಸ್ ಆಗಿ ಮಾತಾಡ್ಸಿಲ್ಲ. ಕಮೆಂಟ್ ಅಲ್ಲಿ ಬಿಟ್ರೆ ಇನ್ನ ಹತ್ರದಲ್ಲಿ ಬಂದು ಯಾರನ್ನು ಅಷ್ಟು ಕ್ಲೋಸ್ ಆಗಿ ಮಾತಾಡ್ಸಿಲ್ಲ, ನಮ್ಮನೆಯವ್ರಾಗ್ಲಿ ನನ್ನ ಆಗ್ಲಿ ಅಂತ ಅನ್ಕೋತಿದ್ದೆ. ಇಷ್ಟೊಂದು ಕ್ಲೋಸ್ ಆಗಿ ಮಾತಾಡ್ಸ್ತಾರಲ್ಲ, ರಿಲೇಷನ್ ಅವ್ರು ಇರ್ಬೋದೇನೋ, ಗಾಡೀಲಿ ಎಲ್ಲೋ ಬಂದು ಮಾತಾಡ್ಸ್ತಾರೆ ಅಂತ ಅನ್ಕೊಂಡೆ.
ಯಾವಾಗಲೂ ಗಾಡೀಲಿ ಓಡಾಡಿವು, ಅದಕ್ಕೆ ನಡ್ಕೊಂಡು ಹೋಗಿದ್ಯಾ ಸಿಗ್ತಾರೆ ಜನಗಳು ಅಂತ.
ಯಾವಾಗ್ಲೂ ಗಾಡಿಲಿ ಹೋಗ್ಬಿಟ್ಟು ಹೊರಗಡೆ ಹೋಗಿ ತಿರ್ಗಾಡ್ಕೊ ಬದಿ ಇದು ಯಾರ ಕೈಗೂ ಸಿಗ್ತಿರ್ಲಿಲ್ಲ. ಇವಾಗ ಹೋದ ತಕ್ಷಣ ನಮ್ಮ ಮಕ್ಳು ಗಲಾಟೆಗೆ ಜಾಸ್ತಿ ಗೈಸ್.
ಬೇಕು ಬೇಕು ಅಂತವ ನಾವು ಮಾತಾಡ್ತಾ ಇದೀವಿ ಅಂತೆಲ್ಲ ಸೌಂಡ್ ಮಾಡೋದಿವ್ರು.
ಎಷ್ಟೋ ಗಂಟೆ ಸುಮ್ನೆ ಇದ್ರು.
ನಿಮ್ಮಿಬ್ರು ಮಕ್ಕಳು ತರಲೆ ಎಲ್ಲ ನೋಡ್ತೀವಿ, ಇಷ್ಟ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು.
ಹೌದಾ?
ಯಾರು ಏನು ಹೇಳ್ತಾರೆ ತಲೆ ಕೆಡ್ಸ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ ಕಮೆಂಟ್ ಬಗ್ಗೆ ಅಂತೆಲ್ಲ ಹೇಳ್ತಾಯಿದ್ರು. ಓಕೆ, ವಿಡಿಯೋ ಮಾಡ್ತಾಯಿರಿ, ಚೆನ್ನಾಗಿರುತ್ತೆ, ನೋಡ್ತೀವಿ.
ತುಂಬಾ ಖುಷಿ ಆಗುತ್ತೆ. ಫ್ಯಾಮಿಲಿಲೂ ಕೂಡ ಅಷ್ಟು ಸಪೋರ್ಟೇ ಇಲ್ಲ ಗೈಸ್ ನಮಗೆ. ಅದೇ ಒಂದು ಫಾಲೋವರ್ಸ್ ಬೇರೆಯವ್ರು ನಮಗೆ ಹೇಳೋದ್ರಿಂದ ಇನ್ನೂ ಮಾಡವ ವಿಡಿಯೋಸ್ ಚೆನ್ನಾಗಿ ಮಾಡವ ಅಂತ ಅನಿಸ್ತಾ ಇರುತ್ತೆ. ಫ್ಯಾಮಿಲಿ ನಿಜವಾಗ್ಲೂ ಯಾರ್ದು ಸಪೋರ್ಟ್ ಇಲ್ಲ ನಮಗೆ. ಹಿಂಗ್ ಮಾಡಿ ನಾವು ಹಿಂಸೆಲಿ ಎಲ್ಲ ಲಾಗ್ ಮಾಡೋದು. ನಮ್ಮ ಮನೇಲೂ ಅಷ್ಟೇ, ನಮ್ಮ ತವ್ರ ಮನೇಲೂ ಅಷ್ಟೇನೆ. ನಾವು ಅಪ್ಪ ಅಮ್ಮಂಗೆ ಯಾರಿಗೂ ಇಷ್ಟ ಇಲ್ಲ ವಿಡಿಯೋ ಮಾಡೋದು. ಹಂಗಾದ್ರೆ ನಾನು ಮಾಡ್ತೀನಿ ವಿಡಿಯೋನ, ನಾನು ತಲೆ ಕೆಡ್ಸ್ಕೊಂಡು ಸುಮ್ಮನೆ ಮಾಡೋದಲ್ಲ.
ನಮ್ಮ ಜೀವನ ನಡಿಬೇಕಲ್ಲ ಗೈಸ್,
ಅದೇ ಇವ್ರ ಮನೇಲೂ ಅಷ್ಟೇನೆ, ಇಷ್ಟ ಇಲ್ಲ ಅವ್ರಿಗೆ ಯಾರಿಗೂ.
ಅದಕ್ಕೋಸ್ಕರ ಮಾಡ್ತೀವಿ.
ಅಜ್ಜಿ ಒಬ್ರೇ ಸಪೋರ್ಟ್ ಮಾಡ್ತಿದ್ದು, ಯಾರಿಗೂ ಯಾರು ಸಪೋರ್ಟ್ ಮಾಡಲ್ಲ. ಅಜ್ಜಿ ಒಬ್ರೇ ಇದ್ದಾಗ್ಲೂ ಅಷ್ಟೇನೆ, ಅಜ್ಜಿ ಒಬ್ರೇ ಸಪೋರ್ಟ್ ಮಾಡ್ತಿದ್ರು ವಿಡಿಯೋ ಮಾಡಕ್ಕೆ. ಯಾರು ಸಪೋರ್ಟ್ ಇಲ್ಲ ನಮಗೆ ವಿಡಿಯೋ ಮಾಡಕ್ಕೆ. ಅದಕ್ಕೆ ನಾವು ಫ್ಯಾಮಿಲಿ ಹೋದಾಗ ವಿಡಿಯೋ ಜಾಸ್ತಿ ಮಾಡಲ್ಲ. ಅವ್ರದ್ದೆಲ್ಲ ಸಪೋರ್ಟ್ ಇದ್ರೆ ನಮ್ ವಿಡಿಯೋಸ್ ಇನ್ನೂ ರೀಚ್ ಆಗುತ್ತೆ. ಆದ್ರೆ ಯಾರು ಸಪೋರ್ಟ್ ಮಾಡೋರು ಇರಲ್ಲ ನಮ್ಗೆ.
ಏನಾ ಸೌಂಡ್ ಮಾಡೋದು? ಸೌತೆಕಾಯಿ ತಿಂದ್ರಿ, ಇವಾಗ ತಟ್ಟೆ ಹಾಕಕ್ಕೆ ಬರ್ತಾ ಇದ್ರೆ ಸಿಂಕಿಗೆ.
ಯಾರು ಇಷ್ಟನೂ ಇಲ್ಲ ನಾವ್ ವಿಡಿಯೋ ಮಾಡೋದು. ಬಿಡಿ ಹೋಗ್ಲಿ, ಅದೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಾವ್ ವಿಡಿಯೋ ಮಾಡೋದು ಇದು ಮಾಡೋದು.
ಸೊ ಇವಾಗ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ರೆ. ರೇಷನ್ ಎಲ್ಲ ಎತ್ತಿಕ್ತಾ ಇದ್ದಾರೆ, ತಂದಿದ್ದ ತರಕಾರಿ ಕಟ್ ಮಾಡಿ ಕೊಟ್ಟಿದ್ದೀನಿ ನಾನು. ಇದನ್ನು ಕುಕ್ಕರಲ್ಲಿ ಹಾಕ್ಬೇಕು ಇವಾಗ. ನಮ್ಮ ಮನೇಲಿ ಒಂದು ಇಲಿ ಮರಿ ಐತೆ ಗಾಯ್ಸ. ಇಲಿ ಮರಿ ಕಾಟ ನಮಗೆ ತಡಿಯೋಕೆ ಆಗ್ತಾ ಇಲ್ಲ, ಅಷ್ಟು ಕ್ವಾಟ್ಲೆ ಕೊಡ್ತೈತಿ ಇಲಿ ಮರಿ. ಹೊಡೆದು ಆಚೆ ಓಡಿಸ್ಬೇಕು ಈ ಇಲಿ ಮರಿನ, ಹೆಂಗೆ ಓಡ್ತೈತೆ ಅಂತ.
ಇಲ್ಲಿ ಮರಿ
ಇದು ದೊಡ್ಡ ಇಲಿ, ಇದು ಏನ್ಕು ಬೇಡ ಇದು. ಆ ಇಲಿ ಮರಿ ಹತ್ರನೇ ಒದೆ ತಿಂದು ಬರುತ್ತೆ ಇದು. ಹೊಡಿಬೇಕು ತಾನೆ ನೀನು ತಮ್ಮಂಗೆ ವಾಪಸ್ಸು.
ಅದೇ ಹೇಳ್ಕೊಡು.
ಏನ್ ಹೇಳ್ಕೊಟ್ರು ಹೊಡೆಯಲ್ಲ ಇದು, ಹೊಡೆಸ್ಕೊಂಡೇ ಬರುತ್ತೆ. ಸಾಂಬಾರು ಹೋಗ್ತೈತೆ, ಬೇಗ ಓಡು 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 ನವಿ ಓಡು. ಅಯ್ಯೋ ಹೋಯ್ತು ಸಾಂಬಾರೆಲ್ಲ. ನಂಗೆ ಗೊತ್ತು ಎಷ್ಟು ಹಾಕ್ಬೇಕು ಅಂತ. ನೋಡಿ ಗೈಸ್, ಸಾಂಬಾರು ಮಾಡಿ ಅಂತ ಹೇಳಿದ್ಲ, ನಾನು ಮಾಡಕ್ ಹೋದೆ. ಕುಕ್ಕರ್ ತುಂಬ ನೀರು ಹಾಕಿದ್ದೆ.
ನಾನು ಹೇಳಿಲ್ಲ ಅಂದ್ರೆ ನಿಂಗೆ
ನೋಡಿ ನೋಡಿ, ನಾನು ಹೇಳಿಲ್ಲ ನಿನಗೆ ಸಾಂಬಾರು ಮಾಡು ಅಂತ, ನೀನೇ ಮಾಡಿಬಿಟ್ಟು ನಿಂಗೆ ನಾನು ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು ಹೇಳ್ಕೊಬಾರ್ದು ಮಾಡಿದ್ದ. ನಿನ್ನೆ ತುಳಸಿ ಗಿಡ ಬೇರೆ ಗಿಡಕ್ಕೆ ಚೇಂಜ್ ಮಾಡಿದೆ, ಒಂದು ಮರಿ ತುಳಸಿ ಒಣಗೋಗ್ದಂಗೆ ಆಗ್ಬಿಟ್ಟೈತೆ. ನಮ್ಮ ನವಿ ಉದ್ದ ಐತೆ, ಆ ಕಡೆಗೆ ಬಗ್ಗುತ್ತೆ ಅಂದ್ಬಿಟ್ಟು ಒಂದು ದಾರ ತಗೊಂಬಿಟ್ಟು ಇದಕ್ಕೆ ಕಟ್ಟುಬಿಟ್ಟು ಇಟ್ಟಿದ್ದಾರೆ. ಏನು ಐಡಿಯಾನಾ ಅಮ್ಮನ ಐಡಿಯಾನಾ? Super idea. ಖುಷಿ ಖುಷಿ, ನಿನಗೆ ಅಪ್ಪನ ಕಂಡ್ರೆ ಇಷ್ಟನಾ? ತುಂಬ ಇಷ್ಟನಾ? ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡಲ್ವಾ? ಪಪ್ಪಿ ಕೊಟ್ಟರೆ ನೀನು ತುಂಬ ಗುಡ್ಡು, ಇಲ್ಲಾಂದರೆ ಬ್ಯಾಡ್. ನೀನು ಬ್ಯಾಡ್, ನೀನು ಪಪ್ಪಿ ಕೊಡೋದ ಏನಿಲ್ಲ. ನೋಡು ಈಗ ತಮ್ಮ ಖುಷಿ ಪಪ್ಪಿ ಕೊಡ್ತಾನೆ ಅಲ್ವಾ? ಖುಷಿ ಮಗನೇ, ಖುಷಿ ಪಪ್ಪಿ ಕೊಡು, ಪಪ್ಪಿ ಕೊಡು. ದಿವ ನೋಡು ಕೊಡಲ್ಲ ಅಂತ ಆಡ್ಕೋತಾ ಇದ್ದಾನೆ. ಬೇಗ ಪಪ್ಪಿ ಕೊಡು, ಬೇಗ ಪಪ್ಪಿ ಕೊಡು. ಯೋಚನೆ ಮಾಡ್ತಾ ಇದ್ದಾನೆ ಕೊಡ್ಲಾ ಬೇಡ ಅಂತ. ಕೊಡು ಮಗನೇ, ಪಪ್ಪಿ ಕೊಡು. Thank you, I love you. ನಿನಗೆ ನಾಚಿಕೆ ಆಗ್ಬಿಡ್ತಾ ಪಪ್ಪಿ ಕೊಟ್ಟು?
ಹಂಗೆ ಮನಿಕತಾನೆ, ಹಿಂಗೆ ಕೈ ಕೊಡ್ಕೊಂಡು ಹಿಂಗೆ ಮನಿಕೊಂಡ ನಾವು ಟಿವಿ ನೋಡ್ಕೊಂಡು ನನ್ ತೊಡೆ ಮೇಲೆ ಹಂಗೆ ಕೂತ್ಕೊಂಡೆಯ, ಕೂತ್ಕೊಂಡು ನಿನ್ ತೊಡೆ ಮೇಲೆ ಹಂಗೆ ಮನ್ಕೋದು.
ಹೆಂಗೆ? ಹಾಂ, ಹಿಂಗೆ ಮಲ್ಕೋತಾನಂತೆ ಗೈಸ್.
ಇದೇ ಸೌಂಡ ಇರಲ್ಲ ಅಂತೀನಿ.
ನೋಡಿ ಗೈಸ್, ಖುಷಿ ಕ್ಯೂಟಾ ದಿವಾ ಕ್ಯೂಟಾ? ಯಾರು ಕ್ಯೂಟ ಕಾಣಿಸ್ತಾರೆ?
ಇಬ್ರು
ಕ್ಯೂಟು ಅಂದ್ಬಿಟ್ಟು ಮುತ್ತು ಕೊಡ್ತಾ ಇದ್ದೀನಿ ನಿಮಗೆಲ್ಲ. ನನ್ನನ್ನೇ ಕ್ಯೂಟು ಅಂತ ಕಮೆಂಟ್ ಹಾಕ್ಲಿ ಅಂತ.
ಕೊಡಲ್ಲ.
ನಾಚಿಕೆ. ದಿವಿ ಬಾಯ್ಲಿ ನೋಡಿ, ಅವ್ನು ಕರೆದ್ರೆ ಬರಲ್ಲ ಅಂತ ಇದೆ, ಬರಲ್ಲ.
ಏ ಸುಮ್ಮನಿರ, ನಿಮ್ಮ ಅಪ್ಪ ಇಲ್ಲ ಎಲ್ಲ ಕೇಳಿ.
ನೋಡಿ ಬಂದ ದಿವನ. ದಿವಿ, ನಿನಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಅಪ್ಪ.
<laughs> ಏನು ಬೇಕು ಹೇಳು, ನಿಂಗೆ ಕೊಡಿಸ್ತೀನಿ ನಾನು.
ಕೂಕೆ.
ಕುರ್ಕುರೆ ತಿನ್ನಬಾರ್ದು ಮಗನ, ಹೊಟ್ಟೆ ನೋವು ಬರುತ್ತೆ.
ಕೂಕೆ ಬೇಗ.
ಅದು ಬಿಟ್ಟು ಮನೇಲಿರೋದು ಕೇಳು. ಸೌತೆಕಾಯಿ ಬೇಕಾ?
ಬೇಡ.
ಅನ್ನ ಸಾಂಬಾರು ಬೇಕಾ?
ಬೇಡ.
ಮತ್ತೆ ನಿಮ್ಮ ಅಮ್ಮನ ಕೇಳ್ತಾ ಇದೆಯಾ ಊಟ ಬೇಕು ಅಂತವ, ನಾನು ಯಾಕೆ ಕೊಡ್ತೀನಿ?
ಬೇಡ.
ಮತ್ತೆ ಇನ್ನೇನು ಬೇಕು?
ಕುಕ್ಕೆ ಬೇಗ.
ಓಕೆ, ಕುರ್ಕುರೆ ಬಿಟ್ಟ.
ಇಲ್ಲ. ಕುಕ್ಕೆ ಬೇಗ.
ಖುಷಿ ಖುಷಿ, ನಿನ್ಗೇನು ಬೇಕವ?
ಅವ್ವ.
ಅಪ್ಪ ಬೇಕಾ? ಅಮ್ಮ?
ಹಂಗ ಹೇಳಕ್ ಬರಲ್ಲ, ಅಪ್ಪ ಅಂತಾನೆ.
ಇಲ್ಲ ಅಂದ್ರೆ ಅವನು ಕೇಳಿರೋ ಬೇಕಿತ್ತು ಅಂತ.
ಬಾ ಬಾ.
ನಮ್ ದಿವಂಗ್ ಕುರ್ಕುರೆ ಬೇಕಂತೆ. ಹೊರಗಡೆ ಹೋಗಿದ್ದಲ್ಲ, ಏನೂ ತಂದಿಲ್ಲ, ಅದಕ್ಕೇನೆ ಮುನ್ಸ್ಕೊಂಡ್ಬಿಟ್ಟಿದ್ದ ಬಂದ ತಕ್ಷಣ, ಏನು ತಂದಿಲ್ಲ ಅಂತ. ಅಲ್ಲ ಮಗನೇ, ಪಪ್ಪಿ ಯಾರು ಫಸ್ಟ್ ಕೊಡ್ತಾರೆ ಪಪ್ಪಿ ಅವ್ರಿಗೆ ಚಾಕ್ಲೇಟ್ ಕೊಡ್ತೀನಿ. ಪಪ್ಪಿ ಕೊಡೋದ್ರೆ ಹೊಡಿತೈತಿದ್ದು ಖುಷಿ. ಹೊಟ್ಟೆ ನೋವು ಬರುತ್ತೆ ಮಗನೇ ಕುರ್ಕುರೆ ತಿಂದರೆ,
ತಿಂದಿನ
ಹೊಟ್ಟೆ ನೋವು ಬರುತ್ತೆ.
ತಿಂದಿನಿ.
ಕುರ್ಕುರೆ ಬಿಟ್ಟು ಬೇರೆ ಏನಾದ್ರು ಕೇಳು, ಚಾಕ್ಲೇಟು ಕುರ್ಕುರೆ ಎಲ್ಲ ಬಿಟ್ಟು.
ಕುಕ್ಕೆ ಬೇಕು.
ಅದು ಬಿಟ್ಟು ಬೇರೆ.
ಕುಕ್ಕೆ ಬೇಕು.
ನೋಡಿ ಸರ್ಕಸ್ ಮಾಡ್ತಾ ಇದ್ದಾನೆ. ಏಯ್ ಏನು ಮಾಡ್ತಾ ಇದೀಯಾ? ಕೆಳಗಡೆ ಏನಾರು ಮಣ್ಣಲ್ಲಿ ಬಿಟ್ಟಿದ್ರೆ ಮಣ್ಣೆಲ್ಲ ಕೆರೆದು ಗಬ್ಬೆ ಎಬ್ಬಿಸಿ ಬಂದಿರೋನು. ಇಲ್ಲಿ ಮಣ್ಣಿಲ್ವಲ್ಲ ಕೆರೆಯೋಕ್ಕೆ, ಟೆರಸ್ ಕೆರಿತಾ ಇದೆ. ದಿವಿ ಎಲ್ಲರೂ ನಾನು ಹೇಳ್ಕೊಡ್ತೀನಿ, ಹಂಗೆ ಹೇಳ್ತೀಯಾ?
ಬಳ್ಳೆ.
ಪ್ಲೀಸ್ ಲೈಕ್ ಮಾಡಿ. ಖುಷಿ ನೀನು ಹೇಳವ, ಅವ್ನು ಹೇಳ್ತಿಲ್ಲ ಅಣ್ಣ. ಎಲ್ಲರೂ ಲೈಕ್ ಮಾಡಿ. ನೋಡಿ ಗೈಸ್, ನಾಳೆ ಬೆಳಿಗ್ಗೆ ಇಡ್ಲಿ ರವೆ ಮಾಡ್ತೀನಿ ಅಂದ್ಬಿಟ್ಟು, ರವೆ ಇಡ್ಲಿ ಮಾಡ್ತೀನಿ ಅಂದ್ಬಿಟ್ಟು ರವೆ ನೆನೆ ಹಾಕಿದ್ದಾರೆ. ನನಗೆ ಗೊತ್ತಿಲ್ಲ ರವೆ ಎಲ್ಲ ನೆನೆ ಹಾಕ್ಸ್ತಾರೆ ಅಂತವ. ಇದಕ್ಕೆ ಮೊಸರು ಹಾಕ್ಬಿಟ್ಟು ಹಂಗೆ ಡೈರೆಕ್ಟ್ ಮಾಡೋದು ನೋಡಿದ್ದೀನಿ ನಾನು. ನಾನು ಹಂಗೆ ಅಂದ್ಕೊಂಡಿದ್ದೆ, ಇಲ್ಲ ಇದಕ್ಕಲ್ಲ, ಅದು ಮಸಾಲೆ ಇದಕ್ಕೆ ಮಾತ್ರ ಹಂಗೆ ಹಾಕ್ತಾರೆ, ಇದಕ್ಕಲ್ಲ ಅಂತ ನೆನೆ ಹಾಕಿದ್ದಾರೆ.
ಅದು ಮಸಾಲೆ ಮಸಾಲೆ
ಇದಕ್ಕೆ ಉದ್ದಿನ ಬೇಳೆ ನೆನೆ ಹಾಕ್ಬಿಟ್ಟು ನಾಳೆ ಬೆಳಗ್ಗೆ
ಅದ್ರೊಳಗೆ ಎಲ್ಲ ಹಾಕೋದು ಉದ್ದಿನಬೇಳೆನ.
ಮತ್ತೆ ರುಬ್ಬಂಗಿಲ್ವಾ?
ಅದೇನ್ ರುಬ್ಬಲ್ವಲ್ಲ? ಹ್ಞೂ ಹ್ಞೂ, ರುಬ್ಬಂಗಿಲ್ಲ. ಅದಕ್ಕೆ ಉದ್ದಿನಬೇಳೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ.
ಅಷ್ಟೇ. ನಾನು
ನೆನಿಬೇಕಾದ್ರೆ ಅದುವೇ ಇವತ್ತು ಉದ್ದಿನಬೇಳೆ ನೆನೆ ಇಟ್ಕೊಬಿಡಪ್ಪ.
ನಾವು ಮಾಡಿರೋ ಸಾಂಬಾರು ನೋಡಿ ಕುದೀತಾ ಇದೆ. ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ.
ಆ
ಅನ್ನಕ್ಕೆ ನಮ್ಮ ಇಟ್ಟಿದ್ದಾಳೆ. ಸಾಂಬಾರು ನಾನು ಮಾಡಿದ್ದಾದ್ರೆ ನಿಜ ಹೇಳಿ, ಯಾರು ಮಾಡಿ ಸಾಂಬಾರು? ನಿಜ ಒಪ್ಕ.
ಎಲ್ಲ ಕೊಟ್ಟಿದ್ ನಾನು.
ಆ ಕತೆ ಬೇಡ, ಮಾಡ್ತಾರೆ ಯಾರು? ತರಕಾರಿ ಹೆಚ್ಚಿದ್ಯಾರು, ಈರುಳ್ಳಿ ಹೆಚ್ಚಿದ್ಯಾರು, ಟೊಮೆಟೊ ಹೆಚ್ಚಿದ್ಯಾರು, ಹುಣ್ಸೆಹಣ್ಣು ಹಾಕಿದ್ಯಾರು, ಮಸಾಲೆ ಹಾಕಿದ್ಯಾರು, ರುಬ್ಬಿದ್ಯಾರು?
ಅದೆಲ್ಲ ಎಲ್ಲ ಮಸಾಲೆ ಎಲ್ಲ ಹಾಕಿರೋದ್ ನಾನು.
ಹಾ,
ಇನ್ನೇನ್ ಹಾಕಿದ್? ನೀನ್ ಹಾಕ್ತಾ ಖಾರ ಪುಡಿ ತಾನೆ?
ಧನಿಯಾ ಪುಡಿ ಖಾರ ಪುಡಿ ಹಾಕೋದು ಒಂದು ದೊಡ್ಡ ವಿಷಯನಾ?
ಹ್ಞೂ, ಒಂದ್ ದೊಡ್ಡ ವಿಚಾರನೇ.
ಹಾ ನೋಡಿ ಗಾಯ್ಸ್, ಇಂತಾಳುಗಳು.
ಅದಿದ್ರೇನೆ ಸಾಂಬಾರ್ ಅನ್ಸ್ಕೊಳ್ಳೋದು, ಅದಿಲ್ಲ ಅಂದ್ರೆ ಸಾಂಬಾರೇ ಎಲ್ಲ ಅದು.
ಸರಿ, ಆಫ್ ಮಾಡೋದ. ನೋಡಿ ತರಕಾರಿ ಸಾಂಬಾರ್ ರೆಡಿ ಆಗಿದೆ.
ಸಾಂಬಾರ್ ಪೌಡ್ರು ಮತ್ತೆ ಖಾರದ ಪುಡಿ ಇಲ್ಲ ಅಂದ್ರೆ.
ಸಾಂಬಾರ್ ಪೌಡ್ರ್ ನಾನು ಹಾಕಿರೋದು.
ಆ ಅಣ್ಣ ನಾನು
ಹಾ, ಅಂಗಡಿ ಸಾಂಬಾರ್ ಪೌಡ್ರ್ ನಾನು ಹಾಕಿರೋದು. ಆಹಾ, ಸಖತ್ತಾಗಿದೆ.
ಕುಡೀರಪ್ಪ. ಅವ್ನ್ ತಪ್ಪಲೆ ತುಂಬಾ ಮಾಡಿ ಮಾಡಿ ಅವ್ರ
ಆದರೆ ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಆಗ್ಬಿಡುತ್ತೆ, ಹುಳಿ ಹುಳಿ.
ಉಗ್ಸಿ ಪಕ್ಸಿ ಬಾಯಿ ಮುಚ್ಚಳ ಇದೆ.
ನಮ್ಮ ದಿವಂಗ ಅನ್ನ ತಗೊಡು. ಇದು ನೋಡಿ, ನೀರೆಲ್ಲ ಚೆಲ್ಲಾಗ್ಬಿಟ್ಟು ಜಾರಿ ರಬ್ಬ ಅಂತ ಬೀಳೋದು ಇದು. ಆಯ್ತಾ ಮಗನೇ? ಒಡೆದು ಎಲ್ಲಿ ಒಡೆದು ಬಿಡ್ತಾರೆ ಅಂತ ನಗಾಡಿಸ್ಬಿಡೋದು ಹಿಂಗೆ.
ಫುಲ್ಲು ಕೆಟ್ಟವ್ರೆ
ನಮ್ಮ ಅಜ್ಜಿ ಊರಿಂದ ಒಂದು ಸೊಪ್ಪು ಕೊಟ್ಟು ಕಳ್ಸಿರು ಗೈಸ್, ಯಾವ ಸೊಪ್ಪು ಅಂತ ಗೊತ್ತಿಲ್ಲ, ಅದು ಒಂದಲ್ಲಗ ಸೊಪ್ಪು.
ಒಂದೊಳಗನೆ ಸೊಪ್ಪು ಅಂತ.
ಅದನ್ನು ಮಕ್ಳಿಗೆ ತಿನ್ನಿಸಿ ಒಂದು ತೊದಲಿಸ್ತಾನಲ್ಲ ಅದು ಸರಿ ಆಗುತ್ತೆ ಅವನಿಗೆ ಅಂತ ಹೇಳಿದ್ದಾರೆ. ಅದ್ರ ಚಟ್ನಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ಒಣಗಿಸ್ಬಿಟ್ಟು ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ.
ಹುರಿಬೇಕು, ಒಣಗಿಸ್ಬೇಕು, ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಮಡಿಕೊಂಡಿದ್ದೀನಿ. ತುಪ್ಪ ಅನ್ನೋದು ಹಾಕೊಂಡು ತಿಂದ್ರು ಚೆನ್ನಾಗಿರುತ್ತೆ, ಹಾಲ್ಗೆ ಹಾಕ್ಕೊಟ್ರು ಮಕ್ಳಿಗೆ ಒಳ್ಳೇದು, ನಾವು ಬರೀ ಹಸಿ ತಿಂದ್ರು ನಮಗೂ ಒಳ್ಳೇದು, ಜ್ಞಾಪನ ಶಕ್ತಿಗೆಲ್ಲ ಒಳ್ಳೇದು ಅಂತೆಲ್ಲ ಹೇಳ್ತಾರೆ.
ಎಲೆ ಒಳ್ಳೇದು. ಅಜ್ಜಿ ಕೊಟ್ಟು ಕಳ್ಸಿತ್ತು ಊರಿಂದ ಅದನ್ನು,
ಅಜ್ಜಿ ಊರಲ್ಲಿ ಚಟ್ನಿ ಮಾಡಿತ್ತು, ನಾವು ಊರ್ಗ್ ಹೋದಾಗ ಒಂದು ವಿಡಿಯೋ ಮಾಡಿದ್ವು, ರೊಟ್ಟಿ ತಟ್ತಾ ಇದ್ರು ಅಜ್ಜಿ, ರೊಟ್ಟಿ ಮತ್ತೆ ಚಟ್ನಿ ಇದೇ ಮಾಡಿದ್ರು, ಸಕ್ಕತ್ತಾಯ್ತು ಚಟ್ನಿ.
ಸಖತ್ತಾಗಿತ್ತು.
ಅದರಿಂದ ಕೊಟ್ಕಳ್ಸ ಅಜ್ಜಿ.
ಆ ಗಿಡನ ಇಲ್ಲಿ ಎಲ್ಲಾರ ನರ್ಸರಿಯಲ್ಲಿ ಸಿಗುತ್ತಾ ನೋಡೋಣ, ತಗೊಳ್ಳೋಣ ಅಂತ ಇದ್ದೀವಿ.
ಮೀಶೋದಲ್ಲೆಲ್ಲ ಚೆಕ್ ಮಾಡಿದೆ, ಅದು ಈ ರೀತಿ ಇಲ್ಲ, ಏನೋ ಡಿಫ್ರೆಂಟ್ ಆಗಿ ಐತೆ ಅದ್ರದ್ದು.
ಎಲೆಗಳ ಒಂದು 2-3 ಥರ ಐತೆ ಗಿಡ, ಅದು ನೋಡ್ಕೊಂತ ಹೋಗೋ. ಅದಕ್ಕೆ ಇಲ್ಲೇ ಹೋಗ್ಬಿಟ್ಟು ನರ್ಸರಿಲಿ ನೋಡ್ಕೊಂಬರೋಣ. ಇವಾಗ ತುಪ್ಪ ಹಾಕ್ತಾ ಇದ್ದಾರೆ, ತುಪ್ಪ ಮತ್ತು ಅನ್ನ. ನಮ್ಮ ಸಾಂಬಾರು ಇಲ್ಲಿ ರೆಡಿ ಇದೆ, ಇವಾಗ ಊಟ ಮಾಡಬೇಕು. ಸೊ ಊಟ ಹಾಕೊಡ್ತಾ ಇದ್ದಾರೆ ನಮ್ಮ ದೇವಗೂ ಖುಷಿಗೂ. ಹಾಗೆ ನಮ್ಮ ಅಮ್ಮ ಅವ್ರು ಕೂತ್ಕೊಂಡು ತಿಂತಾರೆ. ಇವಾಗ ಇಲ್ಲಿ ಗೊಂಬೆ ಆಟ ನೋಡ್ತಾ ಇದ್ದಾರೆ ಚಿಂಟು ಟಿವಿನ. ನಿನ್ನೆ ಗಾಯ್ಸ್ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ ಒಂದು 2 ಗಂಟೆ ಇಲ್ಲ 3 ಗಂಟೆ ಎಷ್ಟು ಗ್ಯಾಸ್ಟ್ರಿಕ್ ಓವರ್ ಆಗಿಬಿಟ್ಟು ನೋವ್ತಾ ಇತ್ತು ಎದೆ ಅಂತೀರಾ. ಅದರಿಂದ ಇವಾಗ ಮತ್ತೆ ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಾ ಇದ್ದೀನಿ, ಹೋಮಿಯೋಪತಿ. ಗ್ಯಾಸ್ಟ್ರಿಕ್ಕಿಗೆ ಬೇಕು ಅಂದರೆ ತಗೊಳ್ಳಿ, 4 ಮಾತ್ರೆ ತಗೋಬೇಕು, 4 ಟೈಮು ದಿನಕ್ಕೆ, ಬೇಗ ಕಡಿಮೆ ಆಗುತ್ತೆ. ಅದು ಸಣ್ಣ ಸಣ್ಣ ಮಾತ್ರೆ ಇರ್ತವೆ, ಒಂದು 500 ಮಾತ್ರೆ ಏನೋ ಇರ್ತವೆ ಇದರಲ್ಲಿ.
ಯಾವಾಗ ಕೊರೋನಾ ಟೈಮಲ್ಲಿ ಅಲ್ವಾ, ಎದೆ ನೋವು ಅಂತ ರಜಾ ಹಾಕಿ ಮನೇಲೆ ಇದ್ಬಿಟ್ಟಿದ್ರು. ಯಪ್ಪ ಎಷ್ಟು ಹೆದರ್ಕೊಂಡಿದ್ದು ಮೊದಲು ನಾವು.
ಇದನ್ನು ನಾಲ್ಗೆ ಅಡಿಗೆ ಹಾಕೋಬೇಕು. ಸೊ ನಾನು ಫೇಸ್ಬುಕ್ಕಲ್ಲಿ ನೋಡೇ ತಗೊಂಡಿದ್ದು, ಯಾವುದೇ ಮಾತ್ರೆ ತಗೊಂಡ್ರೂ ಕಮ್ಮಿ ಆಗಿರಲಿಲ್ಲ ನನಗೆ. ಈ ಮಾತ್ರೆ ತಗೊಂಡು ಕಮ್ಮಿ ಆಯಿತು.
ಅದನ್ನ ಆಸ್ಪತ್ರೆಗೆ ಹೋಗಿದ್ದೆ ತಾನೆ, ಆಸ್ಪತ್ರೆಗೆ ಕೊಟ್ಟಿದ್ರು ತಾನೆ.
ಆಸ್ಪತ್ರೆಗೆ ಹೋಗಿ ECG ಮಾಡಿಸಿ, ಆಮೇಲೆ ಹಾರ್ಟದ್ದು ಏನೇನಿತ್ತು ಅದೆಲ್ಲ ಚೆಕ್ ಮಾಡಿಸಿ, ಏನಿಲ್ಲ, ನಾರ್ಮಲ್ಲು.
ತುಪ್ಪ ಹಾಕ್ಲಾ?
ಆದರೆ ಸಿಕ್ಕಾಪಟ್ಟೆ ಎದೆ ನೋವು, ಎದೆ ನೋವು ಬರೋದು ಬರಲಿ ಭಯ ಆಗುತ್ತಲ್ಲ.
ಆಮೇಲೆ ಅವ್ರು ಮಾತ್ರೆ ಕೊಟ್ಟಿದ್ರ ಮೇಲೆ ತಾನೆ ನೀನು ಇನ್ನು ಅಮೆಝಾನ್ ಅಲ್ಲೆಲ್ಲ ನೋಡ್ಕೊಂಡಿದ್ದು.
ಇಲ್ಲ, ಇದು ಹೋಮಿಯೋಪತಿ ಫೇಸ್ಬುಕ್ಕಲ್ಲಿ ನೋಡಿ ತಗೊಂಡಿದ್ದು ನಾನು ಇದು.
ನೀನಂಗೆ ಫೇಸ್ಬುಕ್.
ಯಾರೋ ಒಬ್ರು ಆಹಾರ ಹತ್ರ ಅಂತ ಇದ್ದಾರೆ ಗೊತ್ತಾ, ಅವ್ರು ನೋಡಿ ಅವ್ರು ಹೇಳಿದರು ಒಂದು ಸಲ ತೊಗೊಳ್ಳಿ ಇದು ಕಮ್ಮಿ ಆಗುತ್ತೆ. ಶುಂಠಿ ಪೌಡ್ರನ್ನು ಬೇಕಾದ್ರೆ ಮಾಡ್ಕೊಂಡು ಕುಡೀರಿ,
ಒಣಗ್ ಶುಂಠಿ ಇರುತ್ತಲ್ಲ, ಅದನ್ನ ಬೇಯಿಸ್ಕೊಂಡು ನೀರಲ್ಲಿ, ಬಿಸಿನೀರಲ್ಲಿ ಅದನ್ನ ಸೋಸ್ಕೊಂಡ್ ಕುಡಿದ್ರೆ ಎದೆನೋ ಪಟ್ ಅಂತ ನಿಂತ್ಕೊಳ್ಳುತ್ತೆ.
ಒಂದು ಲೋಟ ಕುಡೀರಿ.
ಅಜ್ಜಿ ನನ್ಗೆ ಇಲ್ಲಿದ್ದಾಗ ಅಜ್ಜಿ ಅವಾಗ ಹೇಳ್ತಿದ್ರು, ಹೌದಾ ನಂಗೆ ಆಯ್ತಲ್ಲ ಅಂತ ಸುಸ್ತು ಆಗ್ಬಿಡ್ದು ಒಂದೇ ಸಲ.
ನಾನು ಹೇಳಿದ ಅಜ್ಜಿಗೆ ಅದನ್ನು.
ನನಗ್ ಭಯ ಬೇರೆ, ನಾನು ಯಾರು ವಯಸ್ಸಾದವ್ರನ್ನ ನೋಡ್ಕೊಂಡೇ ಇಲ್ಲ. ಇಲ್ಲಿಗೆ ಬಂದ ಮೇಲೆ ಸುಸ್ತು ಸುಸ್ತು ಅಂತ ನಮ್ಗೆ ಇವ್ರು ಸಕ್ಕರೆ ಹಾಕು ಬಾಯಿಗೆ, ಫೋನ್ ಮಾಡಿ ಹೇಳುವೆ ಸಕ್ಕರೆ ತಿನ್ಸು, ಶುಗರ್ ಲೋ ಆದ್ರೂ ಆ ಥರ ಆಗುತ್ತೆ ಅಂತ ಎಲ್ಲ ಹೇಳೋರು ನಮ್ಮ ಮನೆಯವರು. ಅದರಿಂದ
ಅಜ್ಜಿಗೆ ಹಂಗೆ ಎದೆ ನೋವು ಬಂದಾಗ ಶುಂಠಿ ಪೌಡ್ರ್ ಮಾಡ್ಕೊಡಿ ಅಂತ ಅಜ್ಜಿನೇ ಕೇಳ್ಕೊಂಡಿತ್ತು, ಶುಂಠಿ ಪೌಡ್ರ್ ಮಾಡ್ಕೊ ಅಂತ, ಕಮ್ಮಿ ಆಗಿತ್ತು.
ಆ ಥರ ಎಲ್ಲ ಪೌಡ್ರು ಸಕ್ಕರೆ ಎಲ್ಲ ಕೊಟ್ಟಿದ್ದೆ ಅವಾಗ.
ಸೊ ಯಾರಿಗಾದ್ರೂ
ಆಮೇಲೆ ಮತ್ತೇನು ಎಲ್ಲಾರು ಕೊಟ್ಟ, ನಮ್ಮ ಮನೇಲೂ ಇದೆ, ನಮ್ಮ ತವ್ರ ಮನೇಲೂ ಇದೆ, ಮತ್ತೆ ನಮ್ಮ ಅತ್ತೆ ಮನೇಲೂ ಇದೆ, ಅಲ್ಲೂ ಇದೆ, ಇಲ್ಲೂ ಇದೆ, ಮೂರು ಮನೇಲೂ ಇಟ್ಕೊಂಡಿದೀವಿ ಮಾತ್ರೆನೇ ಇಲ್ಲ. ಎಲ್ಲರೂ ಪೇಷಂಟ್ಗಳ ಆದಂಗೆ ಆಗ್ಬಿಟ್ಟವ್ರೆ.
ಗ್ಯಾಸ್ಟ್ರಿಕ್ ಯಾರಿಗಿರಲ್ಲ, ಯಾರ ಮನೇಲಿ ಇರಲ್ಲ.
ಅಂದ್ರೆ ನಮ್ಮನೇಲಿ ತುಂಬ ಬಿಟ್ಕೊಂಡಿದ್ದೀವಿ ರೈಸ್.
ಆದರೆ ಅಷ್ಟೇ ಇದ್ದಾಳೆ. 73 ಇದ್ದೆ ಮೊನ್ನೆ, 73 ಇದ್ಲು, ಇವತ್ತು 73 ಇದ್ದಾಳೆ.
ನಿಧಾನ ಕಡಿಮೆ ಆಗುತ್ತೆ ನೋಡಿ. ಬೈಕಿ ಜೋಬಲ್ಲಿ ಇಟ್ಕೊಂಡಿದೀವಿ. ಹೇಳ್ತೀನಿ ಕಣಪ್ಪ.
ಏನು ಜೀನ್ಸ್ ಪ್ಯಾಂಟ್ ಅದು?
ಅಲ್ಲ.
ಅದೇನು ಅಂಟಿಸ್ಕೊಂಡಿದ್ಯಾ?
ಇಲ್ಲ.
ಈ ಕಡೆ ರೈಟು.
ಅಯ್ಯೋ, ಹಸಿಟ್ಟು.
ಹಾಂ, ಸಿಟ್ಟಾ?
ದೋಸೆ ನೆನೆ ಹಾಕದ್ನಲ್ಲ, ಅಲ್ಲಿ ಹಸಿಟ್ಟು ಹತ್ರ ಇತ್ತು.
ನೋಡಿ ಇಲ್ಲಿ ಒಳಗೆ ಹೋಗ್ಬಿಟ್ಟೈತಿ. ಇಲ್ಲ ಇರೋದೇ ಹಂಗೆ ಅದು.
ಹಿಂಗೆ ಹಿಂಗೆ ಗೈಸ್, ಪಾಪು ನನಗೆ ಎಷ್ಟು ಗೊತ್ತಾ, ತಿನ್ಸ್ಕೊತಾನೆ. ತಿನ್ಸ್ತೀನಿ ಬಾರೋ, ನಂಗೆ ಇಷ್ಟ, ನಂಗೆ ಇಷ್ಟ ಬಾರೋ, ತಿನ್ಸ್ತೀನಿ ಬಾರವಾ.
ನೋಡಿ ಈಗ ಅವನು ಅವನ ಥರ ಅವನ ಥರ
ಹ್ಞೂ, ಇವಾಗ ಅವ್ನು ತಿನ್ಸ್ಕೊಳ್ಳಲ್ಲ ಗೈಸ್, ನಂಗೆ ತಿನ್ಸ್ಕೊಳ್ಳೋದೇ ಇಲ್ಲ ಅವನು.
ಅವ್ನು ದೊಡ್ಡನಾದ್ಮೇಲೆ ಅವನು ಇದೇ ಥರ ಬರ್ತಾನೆ.
ನಾನು ಎಷ್ಟು ಆಸೆ ಪಡಿದೆ ಗೊತ್ತಾ ತಿನ್ಸಕ್ಕೆ. ಪಾಪುನಲ್ಲಿ ಇದ್ದಾಗ ಅವಾಗ ಒಂಚೂರು ಶಕ್ತಿವಾಗಿರುವೆ, ಇವಾಗ ಅಷ್ಟು ಶಕ್ತಿ ಇಲ್ಲ.
ನೋಡು ನೋಡು ಏನಂತ.
ಆದ್ರೂ ಬನ್ನಿ ಬಾ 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 ಅಂತ.
ಏನು ಮಗನೇ, ಏನು ಕೊಟ್ಟ ಅವನು?
ತಿನ್ಸಲ್ಲ ತಿನ್ಸ್ಕೊಳ್ಳಲ್ಲ ಅಂತ ಹೇಳಿದ್ನಲ್ಲ ಅದಕ್ಕೆ.
ತಿನ್ಸು ಅಂತ ಅಲ್ಲ, ಆರಿಸ್ಕೊಡು ಅಂತ. ಸುಡ್ತೈತೇನೋ?
ಇಲ್ಲ ರೀ, ಬೆಳಗ್ಗೆ ತಿನ್ಸ್ದೆ ಇಬ್ರಿಗೂನುವೆ.
ಹ್ಞೂ
ಅವನು ತಿನ್ಸು ಅಂತ ಹೇಳ್ದವನಲ್ಲ, ಅವನು ತಿನ್ಸ್ಬಿಡ್ದಲ್ಲ, ಹೊಟ್ಟೆ ಊರಿಂದ ಇವನು ತಿನ್ಸ್ಕೊಳಕ್ ಬಂದ್ಬಿಡೋದು.
ಹ್ಞೂ
ದೊಡ್ಡವನಾಗಿದ್ಯಾ ಮಗನೇ ನೀನು, ತಿನ್ಬೇಕು ಒಬ್ನೇ.
ಸರಿ, ಊಟ ಮಾಡಿ ಸಿಗ್ತೀವಿ ನಿಮಗೆ.
ತಿನ್ಸಿಂದ.
ನಮ್ಮ ನವಿಯವ್ರು ನೋಡಿ ಏನೇನು ಮಾಡಿಕೊಂಡಿದ್ದಾರೆ ಅಂತ. 10 ರೂಪಾಯಿ ಅಮೌಂಟ್ ಬೇರೆ ಮಡಗಿದ್ದಾರೆ. ಇದು ಬಂದು ಪಾಪು ಕೆಮ್ಮಿಗೆ, ಇದು ಬರ್ನಲ್ಲು, ಕೈಗೆ ಸುಟ್ಕೊಂಡ್ರೆ ಬೇಕಾಗುತ್ತೆ ಅಂತ. ಹಾಗೆ ಒಂದು ಮಾತ್ರೆ ಮೈಕೈ ನೋವಿಂದು, 10 ರೂಪಾಯಿ ಕಾಯಿನ್ನು, ಅಮೃತಾಂಜನ, ಡೋಲ ಎನಿ ಟೈಮ್ ಬೇಕೇ ಬೇಕಲ್ಲ, ಯಾವಾಗ ಹುಷಾರಿಲ್ದಂಗೆ ಆಗುತ್ತೆ, ಜ್ವರ ಬರುತ್ತೆ. ಸೊ ತಲೆನೋವು ಮಾತ್ರ ಎನಿ ಟೈಮ್ ಇರಲೇಬೇಕು. ಡಾಟು ಇಷ್ಟು ಮಡಿಕೊಂಡಿದ್ದಾರೆ. ನಮ್ಮದು ಮಾತ್ರೆ ಚೀಟಿ ಇದು.
ಅದು ಇದು ಕಣ್ರಿ, ಎಕ್ಸ್ರೇ ಮಾಡ್ಸಕ್ಕೆ ಅದೇನೋ ಮಾಡ್ಸಕ್ಕೆ ಹೇಳಿದ್ರಲ್ಲ,
ಬೆನ್ನೋವಿಗೆ ನನಗೆ ಎಕ್ಸ್ರೇ ಮಾಡ್ಸೋಕೆ ಹೇಳಿದರು, ಮಾಡಿಸೇ ಇಲ್ಲ.
ಬರ್ಕೊಟ್ಟವ್ರೆ, ಹೋಗೇ ಇಲ್ಲ. ಹೋಗ್ ಮಾಡಿಸ್ಕೋಬೇಕು ತಾನೆ.
ESIಗೆ ಹೋಗೋಣ, ಫ್ರೀಯಾಗಿ ಮಾಡ್ತಾರೆ ESIಗೆ ಹೋದರೆ.
ಬೇಡ, ಇಲ್ಲಿ ಮಾಡಿಸ್ಕೋಬರಪ್ಪ ಮಧು ಆಸ್ಪತ್ರೆಯಲ್ಲಿ.
ಹೋಗೋಣ, ಫೋಟೋ ತೆಗಿಸ್ಬೇಕು ಫಸ್ಟು ESIಗೆ.
ESI ಹೋದ್ರೆ ಏನ್,
ಯಾವತ್ತು ಹೋಗೋಣ ಅದೇಳು, ಅವತ್ತಿಂದ ಕರಿತಿದ್ದೀನಿ ಗೈಸ್. ESIಗೆ ಒಂದು ಫೋಟೋ ಬೇಕು,
ನಾಳೆ ಹೋಗೋಣ ಗ್ಯಾರಂಟಿ. ನಾಳೆ ರೆಡಿ ಆಗಿ ನಾಳೆ ಹೋಗೋಣ. ಇಲ್ಲಾಂದ್ರೆ ಇಂಜೆಕ್ಷನ್ ಕೊಡ್ಸೋ ದಿನ ಹೋಗೋಣ, ಗುರುವಾರ.
ಫ್ಯಾಮಿಲಿ ಫೋಟೋ ಬೇಕು, ಎಲ್ಲರದು ಬೇಕು, ಎಲ್ಲರೂ ರೆಡಿ ಆಗ್ಬಿಟ್ಟು ಹೋಗೋಕು.
ಗುರುವಾರ ಹೋಗೋಣ, ಯಾಕಂದ್ರೆ ಇಂಜೆಕ್ಷನ್ ಆಗುತ್ತೆ, ಈ ಕಡೆ ಫೋಟೋನು ಆಗುತ್ತೆ.
ಸರಿ, ಓಕೆ ಓಕೆ. ಒಂದು ಇಂಜೆಕ್ಷನ್ ಇದೆ, ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ESI card ಮಾಡಿಸ್ಕೋಬೇಕು. ESI card ಇದೆ, ಈ ಪಾಪನ್ನ ಆ್ಯಡ್ ಮಾಡಿಸಿಲ್ಲ, ಆ್ಯಡ್ ಮಾಡಿಸ್ಬೇಕು.
ನಾನು ತಿನ್ಸ್ತೀನಿ ಎಲ್ಲ ಪಪ್ಪು, ಇಲ್ಲ ನೀನೇ.
ESI ಕಾರ್ಡಲ್ಲಿ ಇದ್ಬಿಟ್ರೆ ಏನು ತೊಂದರೆ ಇರಲ್ಲ. ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡಿದ್ವಿ ಗೈಸ್. ಹಂಗೆ ಕೂತಿದ್ದು ಇಲ್ಲಿ ಹೊರಗಡೆ ಬಂದ್ಬಿಟ್ಟು ವಾಕಿಂಗ್ ಮಾಡಿಬಿಟ್ಟು, ಇಲ್ಲಿ ಪಾರಿವಾಳ ಎಲ್ಲ ಇರ್ತಾವಲ್ಲ ಮನೆ ಮೇಲೆ, ಅದನ್ನು ನೋಡ್ತಾ ಇದ್ರು. ಹಂಗೆ ಹೊಗೆ ಬರ್ತಾ ಐತೆ ಮೇಲಿಂದ. ಹೊಗೆನ ಮೋಡೋಣ ಅಂತ ಕೇಳಿದೆ ನಮ್ಮ ನವೀನ. ನನ್ನ ಪ್ರಕಾರ ಹೊಗೆ ಅನಿಸ್ತೈತಿ, ಇವ್ರ ಪ್ರಕಾರ ಮೋಡ ಅನಿಸ್ತೈತಿ. ನಿಮ್ಗೆ ಏನು ಅನಿಸುತ್ತೆ ನೋಡಿ ಗೈಸ್, ತೋರಿಸ್ತೀನಿ ಅದು ನೋಡಿ. ಇಲ್ಲಿ ಸಡನ್ನಾಗಿ ಇವಾಗ ಇಷ್ಟೊತ್ತಕ ಇರಲಿಲ್ಲ, ಇವಾಗ ಬಂತು ಜೋರು. ಹೊಗೆನ ಮೋಡೋಣ ಸ್ಪೀಡಾಗಿ ಹೋಗ್ತೈತೆ ಮೇಲೆ. ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಹೋಗ್ತಾ ಇರೋದೇ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ.
<laughs>
ನೋಡಿ
ಎಲ್ಲೋ ಇದೆ ಏ ಮೋಡ ಅದು.
ಮೋಡ ಇಷ್ಟು ಕೆಳಗಡೆ ಬರುತ್ತಾ? ಹೊಗೆ ಥರ ಆಯ್ತಪ್ಪ ನನಗೆ. ಹಾಯ್ ದಿವಿತ್, ಚಡ್ಡಿ ಹಾಕೊಳ್ಳೋದು ನೀನೇ ಅಭ್ಯಾಸ ಮಾಡ್ಕೊಂಡಿದ್ಯಾ? ನೋಡಿ, ಅದು ಚಡ್ಡಿ ಹಾಕೊಂಡು ಓಡ್ತೈತೆ. ನನ್ನ ಪ್ರಕಾರ ಎಲ್ಲ ಬೆಂಕಿ ಬಿದ್ದೈತೆ ಅನ್ಸುತ್ತೆ. ಇದು ಸಡನ್ನಾಗಿ ಹಿಂಗೆ ಮೋಡ ಬರಲ್ಲ ಅನ್ಸುತ್ತೆ.
ಇಲ್ಲ ರೀ, ನೋಡಿ ಬ್ಲ್ಯಾಕ್ ಕಪ್ಪು ಬರ್ತೈತೆ ಇನ್ನೂ ಆ ಕಡೆಯಿಂದ.
ಜೋರು ಬೆಂಕಿ ಹಚ್ಕೊಂಡಿದ್ರೆ ಹಂಗೆ ಬರುತ್ತೆ.
ನಂಗೆ ಅನ್ಸ್ತಾ ಇಲ್ಲ.
ಮೋಡ ಇಷ್ಟು ಕೆಳಗಡೆ ಬರಲ್ಲ, ಆಮೇಲೆ ಈ ಥರನೂ ಬರಲ್ಲ ಕಪ್ಪುಗೆ. ಮಳೆ ಆಗಿ ಕೆಳಗಡೆ ಕರೆದು ಬಿಡುತ್ತೆ ಇಷ್ಟೊಂದು ಕಪ್ಪು ಇದ್ದರೆ. ನನ್ನ ಪ್ರಕಾರ ಹೊಗೆ ಇದು, ಎಲ್ಲೋ ಬೆಂಕಿ ಹಚ್ಕೊಂಡಿದೆ ಅನ್ಸುತ್ತೆ.
ಮೋಡನೇ ನೋಡ್ತಾ ಇದ್ರು ಹೆಂಗ ಅನ್ಸುತ್ತಲ್ಲ.
ಯಾವುದು ಫ್ಯಾಕ್ಟ್ರಿಗೆ ಏನಕ್ಕೋ ಬೆಂಕಿ ಹಚ್ಕೊಂಡಿರ್ಬೇಕು ಗೈಸ್, ಇಷ್ಟು ಹೊಗೆ ಬರ್ತೈತೆ. ಈ ಕಡೆ ಇಲ್ಲ, ಈ ಕಡೆಯಿಂದ ಬಂತು ಹಿಂಗೆ ನೋಡಿ. ಈ ಕಡೆ ಎಲ್ಲ ಖಾಲಿ ಖಾಲಿ ಹೊಗೆ ತಾನೆ
ಅಲ್ಲಿ ಅಲ್ಲಿ ಬರ್ತೈತೆ, ಅಲ್ಲೇ ಕಾಣ್ತೈತೆ.
ನೋಡಿ, ಎಲ್ಲ ಸಂದಿಲಿ ಬರ್ತೈತೆ ಅಂತ ಕಾಣಿಸ್ತಾ ಇಲ್ಲ. ಬಟ್ ಎಷ್ಟು ಹೊಗೆ ಬರುತ್ತಲ್ಲ, ನಮ್ಮ ಪ್ರಕೃತಿ ಎಲ್ಲ ಹಾಳಾಗ್ತೈತೆ ಇಷ್ಟು ಹೊಗೆಯಿಂದ. ಎಲ್ಲಿ ಬರ್ತೈತೆ ಕಾಣಿಸ್ತಾ ಇಲ್ಲ, ಮೋಸ್ಟ್ಲಿ ಏನೋ ಬೆಂಕಿ ಹಚ್ಕೊಂಡಿರ್ಬೇಕು ಗೈಸ್. ನೋಡಿ ಇವೆರಡು ತರಲೆಗಳು
ಮೋಡನೂ ಆನ್ಸರ್ ಆಗುತ್ತೆ.
ನೋಡಿ, ಇವಾಗಲೇ ಮೋಡ ಅಂತ ಇದ್ದಾಳೆ.
ನೋಡಿ ಸುಮ್ಮನೆ ಅಲ್ಲಿ ಹೋಗ್ತಿದ್ದೆ ಅಲ್ಲಿ ಹೋಗ್ತಿದ್ದೆ ಅಂತ ಅಂತೀವಲ್ಲ, ಈ ಟೈಮಲ್ಲಿ ಮೋಡ ಹಿಮ ತರ ಬೀಳ್ತಾ ಇರುತ್ತೆ. 6 ಗಂಟೆ ಆಯ್ತು ಅಂದ್ರೆ ಬೆಳಗಿನ ಜಾವ ಎಲ್ಲ ಹಿಮ ಹಿಮ ಬೀಳುತ್ತೆ ಅಂತ ಏನೋ ಅಂತಾರೆ ನೋಡಿ.
ಹೌದಾ? ನಮ್ಗೆ ಯಾಕೆ ಬಿಡು.
ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಶೋರೂಮ್ನಲ್ಲಿ ಓರ್ವ ಮಹಿಳೆ ಸಿಲುಕಿದ್ದಾರೆ ಅನ್ನುವಂತಹ.
ಅಲ್ಲಿನ ಯಾರು ಮಾಲೀಕರು ಮತ್ತೆ ಅಲ್ಲಿನ ಕೆಲಸಗಾರರು ಇದನ್ನ ಸ್ಪಷ್ಟಪಡಿಸಬೇಕು. ಈ ಸಂದರ್ಭದಲ್ಲಿ ಯಾರಾದ್ರೂ.
ಸೊ ಅದು ಫೈನಲಿ ಹೋಯ್ತು ಗೈಸ್. ನೋಡಿ, ಅವಳು ಕುಂಟ್ಕೊಂಡ್ ಅದು ಹೊಗೆ ಆಗಿತ್ತು, ಮೋಡ ಆಗಿರಲಿಲ್ಲ ನನ್ನ ಪ್ರಕಾರ. ನಂದು ಗೆಸ್ ಆಯಿತು. ಕಾಫಿ ಕುಡ್ದು
ಇತ್ತಲ್ಲ.
ಲೋಟ ಇಲ್ಲಿಟ್ಟಿದ್ದಾರೆ, ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡು.
ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮತ್ತು ನಿಮಗೆ
ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Bye bye.
Bye bye.